ನಮಸ್ಕಾರ ಪ್ರೇಕ್ಷಕರೇ, ಇವತ್ತು ನಾನು ಡಾಕ್ಟರ್ ಹರೀಶ್ ಬಾಬು, ನನ್ನ ಮಕ್ಕಳ ತಜ್ಞರು, ರಾಜಶ್ರೀ ಗ್ರಂಥಿಮ್ ಹಾಸ್ಪಿಟ್ಲು. ಈಗ ಇವತ್ತು ನಮ್ಮ ಜೊತೆ ಡಾಕ್ಟರ್ ಶಿಲ್ಪಾ.
ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು Doctor Shilpa Harish, I V F specialist ಮತ್ತು ಪ್ರಸೂತಿ ತಜ್ಞರು, ಆ, ರಾಜಶ್ರೀ ಗ್ರಂಥಿಮ್ ಹಾಸ್ಪಿಟಲ್.
ಸೊ ಇವತ್ತು ನಿಮ್ಮ ಜೊತೆ ನಾವು ಬರೋಕ್ಕೆ ಕಾರಣ ಏನಂದರೆ, ನಮ್ಮ ಲಸಿಕೆ, ಎಸ್ಪೆಷಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಬಗ್ಗೆ, ಈ ಲಸಿಕೆ ಬಗ್ಗೆ ಮಾತಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ನಮ್ಮ ತ ನಮ್ಮ ಜೊತೆ ಶಿಲ್ಪಾ ಅವರು ಆ, ಇವತ್ತು ಕ್ಯಾನ್ಸರ್ ಬಗ್ಗೆ ನೀವು ನಮಗೆ ಏನು ಹೇಳಲಿಕ್ಕೆ ಇಚ್ಛಪಡ್ತೀರಿ?
ಓಕೆ, ಸಿ, ಈ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಅಂತ ನಾವು ಹೇಳ್ತೀವಿ. That is second leading cancer in Indian women. ನಾವು ನಂಬರ್ಸ್ ತೊಗೊಂಡ್ರೆ ಐದು ನಿಮಿಷಕ್ಕೊಮ್ಮೆ ಒಂದು ಹೆಣ್ಣು ಈ ಕ್ಯಾನ್ಸರ್ಗೆ ತುತ್ತಾಗಿ ತೀರ್ಕೊಳ್ತಾ ಇದ್ದಾಳೆ. ಅಂದರೆ the burden is huge. ನಾವು ಅದಕ್ಕೆ ವ್ಯಾಕ್ಸಿನೇಷನ್ಸ್ ಕೊಡೋದ್ರಿಂದ ಆಮ್, ಕಾಯಿಲೆ ಕಡಿಮೆ ಆಗಿ ಅದಕ್ಕೆ ರಿಲೇಟೆಡ್ ಡೆತ್ಸು ತುಂಬಾ ಕಡಿಮೆ ಆಗುತ್ತೆ. ಇವಾಗ ಕೆಲವು countries, Australia, U K, U S, ಕೆನಡಾಲಿ, ಅಲ್ಲಿ ಗೌರ್ಮೆಂಟ್ ಫಂಡೆಡ್ ವ್ಯಾಕ್ಸಿನೇಷನ್ಸು, ಹಾಗಾಗಿ ಪ್ರತಿಯೊಬ್ಬರು ತೊಗೊಳ್ತಾರೆ. ಅಲ್ಲಿ they've seen drastic reduction in H P V related cervical can ಏನು H P V related cancers. ಏನಂದರೆ ಈ ಕ್ಯಾನ್ಸರು ಹೆಚ್ ಪಿ ವಿ ಅನ್ನೋ ವೈರಾಣುವಿಂದ ಬರ್ತದೆ. ಸೊ ಹಾಗಾಗಿ ನಮಗೆ ವ್ಯಾಕ್ಸಿನೇಷನ್ ಇದೆ. ನಮಗೆ ಪ್ರತಿಯೊಂದು ಕ್ಯಾನ್ಸರ್ಗೂ ವ್ಯಾಕ್ಸಿನ್ಸ್ ಇರಲ್ಲ. ಇದಕ್ಕೆ because it's caused by a virus, ನಮಗೆ ವ್ಯಾಕ್ಸಿನ್ ಇದೆ. ನಾವು ಅದನ್ನು ಬೆನಿಫಿಟ್ ತೊಗೊಳ್ಳೇಬೇಕು. ನಾನು ನಮ್ಮಲ್ಲಿ ಇವಾಗ ಯಾವುದೇ ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳೇ ಆಗಲಿ, ಹತ್ತು ವರ್ಷದ ಮೇಲೆ ಬಂದರೆ I definitely recommend them. ಮತ್ತು ಅವರು before they become sexually active ಅಥವಾ ಮದುವೆ ಇದು ಆಗೋಕ್ಕೆ ಮುಂಚೆ ತೊಗೊಂಡ್ರೆ ತುಂಬ ಬೆನಿಫಿಷಿಯಲು. ಸೊ ಹೆಣ್ಮಕ್ಳಿಗೆ recommendation is till forty five years, till forty five years, but boys, the recommendation is till twenty six years. ನಾವು ಟೆನ್ ಟು ಫಿಫ್ಟೀನ್ ಇಯರ್ಸ್ಗೆ ಟೂ ಡೋಸಸ್ ಹಾಕ್ತೀವಿ ಅಷ್ಟೇ. More than fifteen years, recommendation is to give three doses. ಈ ವ್ಯಾಕ್ಸಿನ್ ಎಷ್ಟು ಬೇಗ ತೊಗೊಂಡ್ರೆ ಅಷ್ಟು ಒಳ್ಳೆಯದು. But later on, even if they are married and sexually active and they take, still benefit is there. So ಹಾಗಾಗಿ ತೊಗೊಳ್ಬೇಕು. ಸೈಡ್ ಎಫೆಕ್ಟ್ಸ್ ಎಲ್ಲ ಏನಿಲ್ಲ. At the most there may be small fever or little bit of pain or redness there. Generally nobody comes back and complains, ಏನು ಮಾತ್ರೆ ಇನ್ನೇನಾರು ತೊಗೋಬೇಕಾ, ಹಿಂಗಾಯ್ತು ಹಂಗಾಯ್ತು ಅಂತ ಯಾರೂ ಹೇಳೋದೇ ಇಲ್ಲ. So it's very well tolerated. So ನಾವು ಒಂದೊಂದು ಸಲ if they missed vaccination in their early age, ಇವಾಗ ಡೆಲಿವರಿ ಆಗಿದ ತಕ್ಷಣ ಹಾಕ್ತೀವಿ. ಏನಂದರೆ ವ್ಯಾಕ್ಸಿನ್ ತೊಗೊಂಡ್ಮೇಲೆ six months they should not conceive. So that is the best time for us to give. Delivery ಆಗಿದ ತಕ್ಷಣ ನಾವು ಹಾಕ್ತೀವಿ. Three doses they have to take. So that way definitely government ತುಂಬ ಪ್ರಯತ್ನ ಮಾಡ್ತಾ ಇದೆ. Government wants to give at least seventy six percentage of vaccination and screening coverage so that in our country also we reduce the burden. So we all are part of it. We are trying to give vaccination to everyone to reduce the disease burden ನಮ್ಮ ಜಾಗದಲ್ಲಿ.
ನೀವು ಬಂದು ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳಿ.
ಸೊ ಡಾಕ್ಟರ್ ಶಿಲ್ಪಾ ಅವ್ರ ಪ್ರಕಾರ ಕ್ಯಾನ್ಸರ್ ವ್ಯಾಕ್ಸಿನ್ ತುಂಬ ಅವೈಲಬಲ್ ಎಲ್ಲ ಕಡೆ ಇದೆ ಈಗ. ದಯವಿಟ್ಟು ಕ್ಯಾನ್ಸರ್ ವ್ಯಾಕ್ಸಿನ್ ಬಗ್ಗೆ ಮಾತಾಡಿ, ಎಲ್ಲರಿಗೂ ಹೇಳಿ, ಕ- ತಗೊಳ್ಳಿ. Thank you.
Thank you.